ನನ್ ಜೀವ ನನ್ ಸರ್ವ ನೀನೇ ದೇವಾ, ನನ್ ಜೀವ ನನ್ ಸರ್ವ ನೀನೇ ದೇವಾ. ನನಗಾಗಿ ಬಲಿಯಾದೆ ದೇವಾ ಕುಮಾರ, ನನಗಾಗಿ ಬಲಿಯಾದೆ ದೇವಾ ಕುಮಾರ. ನನ್ ಜೀವ ನನ್ ಸರ್ವ ನೀನೇ ದೇವಾ, ನನ್ ಜೀವ ನನ್ ಸರ್ವ ನೀನೇ ದೇವಾ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವ ವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ತಪ್ಪಿ ಹೋದ ನನ್ನನ್ನು ಹುಡುಕಿ ನೀ ಬಂದು ಒಳ್ಳೆ ಕುರುಬನಾಗಿ ಜೀವ ನೀಡಿದೆ. ತಪ್ಪಿ ಹೋದ ನನ್ನನ್ನು ಹುಡುಕಿ ನೀ ಬಂದು ಒಳ್ಳೆ ಕುರುಬನಾಗಿ ಜೀವ ನೀಡಿದೆ. ಮುಳ್ಳಿನ ಪೊದೆಯಿಂದ ನನ್ನನ್ನು ತೆಗೆದು, ಮುಳ್ಳಿನ ಪೊದೆಯಿಂದ ನನ್ನನ್ನು ತೆಗೆದು ಹಸಿರಾದ ಹುಲ್ಲಲ್ಲಿ ನಡೆಸಿದಯ. ನನ್ ಜೀವ ನನ್ ಸರ್ವ ನೀನೇ ದೇವಾ, ನನ್ ಜೀವ ನನ್ ಸರ್ವ ನೀನೇ ದೇವಾ.
ಈ ದಿನಕ್ಕೆ ಆರಿಸಿಕೊಂಡ ದೇವರ ವಾಕ್ಯವು ನ್ಯಾಯಸ್ಥಾಪಕರು 8ನೇ ಅಧ್ಯಾಯ 15ರಿಂದ 17 ವಚನದವರೆಗೆ. ಆನಂತರ ಅವನು ಸುಕ್ಕೋತಿನವರ ಬಳಿಗೆ ಹೋಗಿ ಅವರಿಗೆ, ನಾವು ದಣಿದಿರುವ ನಿನ್ನ ಸೈನಿಕರಿಗೋಸ್ಕರ ರೊಟ್ಟಿಗಳನ್ನು ಕೊಡುವುದಕ್ಕೆ ಜೆಬಹ, ಚಲ್ಮುನ್ನ ಎಂಬುವರನ್ನು ಕೈಕಟ್ಟಿ ಸ್ವಾಧೀನ ಮಾಡಿಕೊಂಡಿದ್ಯೋ ಎಂದು ನನ್ನನ್ನು ನಿಂದಿಸಿದಿರಲ್ಲ, ನೋಡಿರಿ, ಅವರು ಇಲ್ಲಿರುತ್ತಾರೆ ಅಂದು ಊರಿನ ಹಿರಿಯರನ್ನು ಮುಖಂಡರನ್ನು ಜಾಲಿಮುಳ್ಳುಗಳಿಂದಲೂ ಕಾರೆಗಿಡಗಳಿಂದಲೂ ಹೊಡೆಸಿ ಸುಕ್ಕೋತಿನವರಿಗೆ ಬುದ್ಧಿ ಕಲಿಸಿದನು. ದೇವರು ಈ ವಾಕ್ಯವನ್ನು ನಮ್ಮೆಲ್ಲರ ಆತ್ಮಾಭಿವೃದ್ಧಿಗಾಗಿ ಆಶೀರ್ವದಿಸಲಿ. ಆಮೇನ್.
ರಾಜಾಧಿರಾಜನು ದೇವಾದಿದೇವನು ಕರ್ತರ ಕರ್ತನೂ ಆಗಿರುವ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ರೋಮಾಯ ಸಿಪಾಯಿಗಳು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಲೆಯ ಮೇಲೆ ಯಾಕೆ ಮುಳ್ಳಿನ ಕಿರೀಟವನ್ನು ಇಟ್ಟರು ಮತ್ತು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ಮುಳ್ಳಿನ ಕಿರೀಟವನ್ನು ಯಾಕೆ ಧರಿಸಿದನು ಎಂಬುದನ್ನು ಕಳೆದ ವಾರದಿಂದ ನಾವು ಧ್ಯಾನ ಮಾಡುತ್ತಾ ಅದರಲ್ಲಿ ಒಂದು ಅಂಶವನ್ನು ಧ್ಯಾನಿಸುತ್ತಾ ಬಂದೆವು. ಈ ದಿನ ಎರಡನೇ ಅಂಶವನ್ನು ಧ್ಯಾನಿಸುತ್ತಾ ಮುಂದೆ ಸಾಗೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗ ನ್ಯಾಯಸ್ಥಾಪಕರ ಪುಸ್ತಕ 8ನೇ ಅಧ್ಯಾಯದಲ್ಲಿ ನ್ಯಾಯಸ್ಥಾಪಕನಾದ ಗಿದ್ಯೋನನು ಮಿದ್ಯಾನರ ಅರಸರಾದ ಜಬಹ ಮತ್ತು ಚಲ್ಮುನಾ ಎಂಬವರನ್ನು ಹಿಂದಟ್ಟುತ್ತಾ ದಣಿದಿರುವ ತನ್ನ ಸೈನಿಕರಿಗೆ ಕೆಲವು ರೊಟ್ಟಿಗಳನ್ನು ಕೊಡಿರಿ ಎಂಬುದಾಗಿ ಸುಖೋತಿನವರಿಗೆ ಕೇಳಲು, ಆಗ ಗಿದ್ಯೋನನನ್ನು ತಮ್ಮ ನಾಯಕನನ್ನಾಗಿ ಒಪ್ಪಿಕೊಳ್ಳದ ಸುಖೋತಿನವರು ದಣಿದು ಬಂದಂಥ ಗಿದ್ಯೋನನ ಸೈನಿಕರಿಗೆ ತಿನ್ನುವುದಕ್ಕಾಗಿ ರೊಟ್ಟಿಗಳನ್ನು ಕೊಡದೆ, ನಾವು ನಿನ್ನ ಸೈನಿಕರಿಗೆ ರೊಟ್ಟಿಗಳನ್ನು ಕೊಡುವುದಕ್ಕೆ ನೀನು ಜಬಹ ಚಲ್ಮುನಾ ಎಂಬವರನ್ನು ಕೈಕಟ್ಟಿ ವಶಮಾಡಿಕೊಂಡಿದೆಯೋ ಎಂದು ವ್ಯಂಗ್ಯವಾಗಿ ಮಾತಾಡಿದರು. ಆಗ ಗಿದ್ಯೋನನು ಅವರಿಗೆ, ಒಳ್ಳೆಯದು, ಯೆಹೋವನು ಜಬಹ ಚಲ್ಮುನಾ ಎಂಬವರನ್ನು ನನ್ನ ಕೈಗೆ ಒಪ್ಪಿಸಿಕೊಟ್ಟ ತರುವಾಯ ನಾನು ನಿಮ್ಮನ್ನು ಜಾಲಿ ಮುಳ್ಳುಗಳಿಂದಲೂ ಕಾರೆ ಗಿಡಗಳಿಂದಲೂ ಹೊಡಿಸುವೆನು ಎಂಬುದಾಗಿ ಹೇಳಿದನು. ಗಿದ್ಯೋನನು ತಾನು ಹೇಳಿದಂತೆ ಜಬಹ ಮತ್ತು ಚಲ್ಮೂನ ಎಂಬವರನ್ನು ಹಿಡಿದು ತಂದು ಸುಖೋತಿನವರ ಮುಂದೆ ನಿಲ್ಲಿಸಿ ಸುಖೋತಿನವರನ್ನು ಜಾಲಿ ಮುಳ್ಳುಗಳಿಂದಲೂ ಕಾರೆ ಗಿಡಗಳಿಂದಲೂ ಹೊಡಿಸಿ ಬುದ್ಧಿ ಕಲಿಸಿದನು ಎಂಬುದಾಗಿ ನ್ಯಾಯಸ್ಥಾಪಕರ ಪುಸ್ತಕ 8ನೇ ಅಧ್ಯಾಯ 14ರಿಂದ 16 ವಚನಗಳಲ್ಲಿ ಗಮನಿಸುತ್ತೇವೆ. ಪ್ರಿಯರೇ, ಯಾವ ರೀತಿಯಾಗಿ ಗಿದ್ಯೋನನ ನಾಯಕತ್ವವನ್ನು ಒಪ್ಪಿಕೊಳ್ಳದ ಸುಕ್ಕೋತಿನವರಿಗೆ ಗಿದ್ಯೋನನು ಜಾಲಿಯ ಮುಳ್ಳುಗಳಿಂದ ಹೊಡಿಸಿದನೋ, ಅದೇ ರೀತಿಯಾಗಿ ದೇವರ ನಾಯಕತ್ವವನ್ನು ಒಪ್ಪಿಕೊಳ್ಳದ ಮಾನವರೆಲ್ಲರಿಗೂ ಈ ಮುಳ್ಳಿನ ಪೆಟ್ಟು ಬೀಳಬೇಕಾಗಿತ್ತು. ಅದರ ಬಾಧೆ ನಾವೆಲ್ಲರೂ ಅನುಭವಿಸಬೇಕಾಗಿತ್ತು. ಹೇಗೆ ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ, ಏದೇನ್ ತೋಟದ ಮಧ್ಯದಲ್ಲಿರುವ ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ನೀವು ತಿನ್ನಬಾರದು, ಒಂದು ವೇಳೆ ತಿಂದರೆ ಸತ್ತೇ ಹೋಗುವಿರಿ ಎಂಬುದಾಗಿ ದೇವರು ಆದಾಮ ಹವ್ವಳಿಗೆ ತಿಳಿಸಿದನು. ಮತ್ತು ಸೈತಾನನು ಹವ್ವಳ ಬಳಿಗೆ ಬಂದು ಹೇಳಿರುವ ಮಾತು, ನೀವು ಹೇಗೂ ಸಾಯುವುದಿಲ್ಲ, ನೀವು ಆ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತವರಾಗುವಿರಿ ಎಂಬುದಾಗಿ ಸುಳ್ಳು ಹೇಳಿದನು. ಪ್ರಿಯರೇ, ಈಗ ಆದಾಮ ಹವ್ವಳ ಮುಂದೆ ಎರಡು ಆಲೋಚನೆಗಳಿವೆ. ಈ ಎರಡು ಆಲೋಚನೆಗಳಲ್ಲಿ ಅವರು ಯಾರ ಆಲೋಚನೆಗಳಿಗೆ ಒಳಗಾಗುತ್ತಾರೋ ಅವರೇ ಆದಾಮ ಹವ್ವಳ ಜೀವಿತದಲ್ಲಿ ನಾಯಕರಾಗಿರುತ್ತಿದ್ದರು. ಈ ಸಂದರ್ಭದಲ್ಲಿ ಆದಾಮ ಮತ್ತು ಹವ್ವ ಸೈತಾನನ ಮಾತನ್ನು ನಂಬಿ ಸೈತಾನನು ಹೇಳಿದಂತೆ ಆ ಮರದ ಹಣ್ಣನ್ನು ತಿಂದದರಿಂದ ದೇವರ ನಾಯಕತ್ವವನ್ನು ತಿರಸ್ಕರಿಸಿದವರಾಗಿ ಸೈತಾನನೇ ನಮ್ಮ ನಾಯಕನೆಂದು ಒಪ್ಪಿಕೊಂಡ ಹಾಗಾಯಿತು. ಹೀಗೆ ಆದಾಮನಿಂದಲೇ ಹೊರಟು ಬಂದಂಥ ಪ್ರಪಂಚದ ಮಾನವರೆಲ್ಲರೂ ತಾವು ಆರಿಸಿಕೊಳ್ಳುವ ಮಾರ್ಗ, ತಾವು ಮಾಡುವ ಕಾರ್ಯ ಎಲ್ಲವೂ ದೇವರಿಗೆ ವಿರುದ್ಧವಾಗಿಯೇ ಇರುವುದನ್ನು ನಾವು ಕಾಣಬಹುದಾಗಿದೆ. ಹೀಗೆ ದೇವರ ನಾಯಕತ್ವವನ್ನು ತಿರಸ್ಕರಿಸಿದ ಮಾನವರಾದ ನಮಗೆ ಆ ಮುಳ್ಳುಗಳಿಂದ ದಂಡಿಸಿ ಬುದ್ಧಿ ಕಲಿಸಬೇಕಾಗಿತ್ತು. ಆ ಮುಳ್ಳುಗಳಿಂದ ಉಂಟಾಗುವ ಬಾಧೆಯನ್ನ, ನೋವನ್ನ ನಾವು ಅನುಭವಿಸಬೇಕಾಗಿತ್ತು. ಆದರೆ ಕರುಣಾಮಯನಾದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆ ಮುಳ್ಳಿನ ಕಿರೀಟವನ್ನು ತನ್ನ ತಲೆಯ ಮೇಲೆ ಧರಿಸಿ ಆ ಮುಳ್ಳಿನಿಂದ ಉಂಟಾಗುವ ಬಾಧೆಯನ್ನು ತಾನೇ ಅನುಭವಿಸಿ ನಾವು ಯಾವ ನೋವು ಇಲ್ಲದೆ ಬುದ್ಧಿ ಕಲಿಯುವಂತೆ ಮಾಡಿದ್ದಾನೆ. ನಾವು ಮಾಡಿರುವ ತಪ್ಪಿಗೆ ನಮ್ಮ ಜಾಗದಲ್ಲಿ ನಮ್ಮನ್ನು ಹೆತ್ತ ತಂದೆ ತಾಯಿಯನ್ನು ನಮ್ಮ ಕಣ್ಣ ಮುಂದೆಯೇ ಯಾರಾದರೂ ಶಿಕ್ಷಿಸುವುದಾದರೆ ಅದನ್ನು ಕಂಡಂಥ ನಾವು ಬುದ್ಧಿ ತಂದುಕೊಂಡವರಾಗಿ ಅಂಥ ತಪ್ಪುಗಳನ್ನು ಮಾಡುವುದಕ್ಕಾಗಿ ಮತ್ತೆಂದೂ ನಾವು ಮನಸ್ಸು ಮಾಡುವುದಿಲ್ಲ. ಪ್ರಿಯರೇ, ತಂದೆಯಂತೆ ನಮ್ಮ ಭಾರವನ್ನು ಹೊರುವ ದೇವರು, ತಾಯಿಯಂತೆ ನಮ್ಮನ್ನು ಸಂತೈಸುವ ದೇವರು ಆಗಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಪಾಪಕ್ಕಾಗಿ ತಾನು ಶಿಕ್ಷೆಯನ್ನು ಅನುಭವಿಸಿ ನಾವು ಮತ್ತೆಂದೂ ಪಾಪ ಮಾಡದಂತೆ ನಮಗೆ ಬುದ್ಧಿಯನ್ನು ಕಲಿಸಿದ್ದಾನೆ. ಇಂಥ ದೇವರು ನಮಗಿರುವುದಕ್ಕಾಗಿ ನಾವು ನಿತ್ಯವೂ ಆತನಿಗೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ದೋಷವಿಲ್ಲದವರಾಗಿ ಪರಿಶುದ್ಧರಾಗಿ ಈ ಲೋಕದಲ್ಲಿ ಜೀವಿಸೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ನಮ್ಮ ರಕ್ಷಕನಾಗಿರುವಂಥ ಯೇಸುವೆ, ಆ ದಿನ ಮುಳ್ಳಿನ ಕಿರೀಟವನ್ನ ನಿನ್ನ ತಲೆ ಮೇಲೆ ಧರಿಸಿ ಅದರಿಂದ ಉಂಟಾಗುವಂಥ ನೋವನ್ನ, ಬಾಧೆಯನ್ನ ನೀನು ಅನುಭವಿಸಿ ಯಾವ ನೋವು ಇಲ್ಲದೆ ನಮಗೆ ಬುದ್ಧಿಯನ್ನು ಕಲಿಸಿಕೊಟ್ಟಿದ್ದಿ. ಮತ್ತೆಂದೂ ಪಾಪದ ಸಮೀಪಕ್ಕೆ ನಾವು ಹೋಗದೆ, ಪಾಪದ ತಂಟೆಗೆ ನಾವು ಹೋಗದೆ ಪರಿಶುದ್ಧರಾಗಿ ಜೀವಿಸುವಂಥ ಜ್ಞಾನದ ಹೃದಯವನ್ನ ಅನುಗ್ರಹ ಮಾಡಿದ್ದಿ. ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಕರ್ತನೆ, ನಿನ್ನ ಸನ್ನಿಧಿಯಲ್ಲಿ ಪರಿಶುದ್ಧರು, ನಿರ್ದೋಷಿಗಳು, ದೋಷವಿಲ್ಲದವರಾಗಿ ಜೀವಿಸುತ್ತಾ ನಿನ್ನ ನಾಮವನ್ನು ಎತ್ತಿ ಹಿಡಿಯುವಂತೆ, ನಿನ್ನ ಸಾಕ್ಷಿ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿಸುವಂತೆ ಸಹಾಯ ಮಾಡು. ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರೆಲ್ಲರನ್ನ ಆಶೀರ್ವದಿಸು. ಈ ದಿನದ ನಮ್ಮ ಕೆಲಸ ಕಾರ್ಯಗಳನ್ನ, ನಮ್ಮ ಪ್ರಯಾಣಗಳನ್ನ, ನಮ್ಮ ಉದ್ದೇಶ ಆಲೋಚನೆಗಳನ್ನ ಆಶೀರ್ವದಿಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ನನಗಾಗಿ ಭಾರದ ಶಿಲುಬೆಯ ಹೊತ್ತು ಮುಳ್ಳಿನ ಕಿರೀಟವ ನೀ ಧರಿಸಿಕೊಂಡಿ.
ನನಗಾಗಿ ಭಾರದ ಶಿಲುಬೆಯ ಹೊತ್ತು ಮುಳ್ಳಿನ ಕಿರೀಟವ ನೀ ಧರಿಸಿಕೊಂಡೆ. ಪರಿಶುದ್ಧ ರಕ್ತವ ನನಗಾಗಿ ಸುರಿಸಿ, ಪರಿಶುದ್ಧ ರಕ್ತವ ನನಗಾಗಿ ಸುರಿಸಿ, ಪಾಪದ ಹುಣ್ಣುಗಳು ತೊಳೆದೀದಯ. ನನ್ ಜೀವ ನನ್ ಸರ್ವ ನೀನೇ ದೇವಾ, ನನ್ ಜೀವ ನನ್ ಸರ್ವ ನೀನೇ ದೇವಾ. ನನಗಾಗಿ ಬಲಿಯಾದೆ ದೇವಾ ಕುಮಾರ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.